ನಮಸ್ಕಾರ, R P I info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಎರಡು ಸಾವಿರದ ಇಪ್ಪತ್ತೈದರ ಏನು ನವಂಬರ್ ಎರಡಕ್ಕೆ ಎಕ್ಸಾಮ್ ಆಗಿತ್ತು, ಅದರ ಒಂದು ಸಂಭವನೀಯ ಕಟ್ ಆಫ್ ಎಷ್ಟು ನಿಲ್ಬೋದು, ಅದು ಏನಿದೆ ಆ, ಪ್ರವರ್ಗವಾರು ಅಂದರೆ general merit S C, S T category one, two A, two B, three A, three ಬಿಯಲ್ಲಿ ಎಷ್ಟು ನಿಲ್ಬಹುದು ಅನ್ನುವಂಥ ಒಂದು ಸಂಭವನೀಯ ಕಟ್ ಆಫನ್ನು ಹೇಳ್ತಾ ಬರ್ತೀನಿ ಅಂತ. ಇದು ಮೊದಲನೇದು. ಇನ್ನು ಎರಡನೇದು ಏನು ಅಂತಂದರೆ, ಈ ಕಟ್ ಆಫ್ ತೆಗಿಬೇಕಾಗಿತ್ತು ಅಂದರೆ ಯಾವೆಲ್ಲ ಅಂಶಗಳು, ಅಂದರೆ ಯಾವೆಲ್ಲ ಫ್ಯಾಕ್ಟರ್ಸ್ಗಳು ಅಫೆಕ್ಟ್ ಆಗುತ್ತೆ, ಗಮನದಲ್ಲಿ ಇಟ್ಕೊಂಡಿರ್ತಾರೆ ಅನ್ನೋದನ್ನು ಸಹಿತ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSET ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಈಗ ಏನು KSET ಕೀ ಆನ್ಸರ್ನ ಬಿಟ್ಟಿದ್ದಾರೆ. ನೀವು ಟೋಟಲ್ ಮಾರ್ಕ್ಸು ಸಹಿತ ನಿಮಗೆ ಗೊತ್ತಿದೆ, ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದಿದೆ ಅಂತೇಳಿ. ಇಲ್ಲಿ KSET cut off ತೆಗಿಬೇಕಾಗಿತ್ತು ಅಂದರೆ ಮೊದಲನೇ ಫ್ಯಾಕ್ಟರ್ ಏನು ಅಂತಂದರೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಅಂತ ಹೋಗುತ್ತೆ. ಎಷ್ಟು ಜನ ವಿದ್ಯಾರ್ಥಿಗಳು ಆ ವರ್ಗದಲ್ಲಿ ಪರೀಕ್ಷೆಯನ್ನು ಬರೆದಿದ್ದಾರೆ, ಅದರ ಮೇಲೆ ಸ್ಲಾಟ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಅಂದರೆ ಹೋದ ಸಾರಿ ಒಂದು ಲಕ್ಷ ಆ, ಎಂಬತ್ತಾರು ಸಾವಿರ ಜನ ಎಕ್ಸಾಮನ್ನು ಬರೆದಿದ್ರು. ಈ ಸರಿ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಜನ ಎಕ್ಸಾಮನ್ನು ಬರೆದಿದ್ದಾರೆ. ಅಂದರೆ ಇಲ್ಲಿ ಸ್ಲಾಟ್ ರೆಡಿ ಮಾಡುವಾಗ ಏನು ಮಾಡ್ತಾರೆ? ಉದಾಹರಣೆಗಾಗಿ ನಾನು ಕೆಟಗಿರಿ ಒಂದನ್ನು ತಗೊಂಡೆ ಅಂತಂದರೆ, ಕೆಟಗಿರಿ ಒಂದಲ್ಲಿ ಎಷ್ಟು ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ದಾರೆ, ಎಷ್ಟು ಜನ ಅಭ್ಯರ್ಥಿಗಳು ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ ಅನ್ನೋದನ್ನು ತಗೊಂಡು ಕೆಟಗಿರಿ ಒಂದಿಗೆ ಆ, ಸುಮಾರು ಸ್ಲಾಟ್ಸ್ಗಳನ್ನು ಕೊಡ್ತಾರೆ. ಉದಾಹರಣೆಗಾಗಿ ನೂರು ಸ್ಲಾಟ್ಸ್ಗಳನ್ನು ಕೊಟ್ಟರೆ ಈ ನೂರು ಸ್ಲಾಟ್ಸ್ಗಳನ್ನು ಬೇರೆ ಬೇರೆ ವಿಷಯಗಳಿಗೆ ಡಿವೈಡ್ ಮಾಡ್ತಾ ಹೋಗ್ತಾರೆ. ಓಕೆ, ಹೀಗಾಗಿ ಇಲ್ಲಿ ನಾವು ಕ ಏನು ಕಟ್ ಆಫನ್ನು ಸಬ್ಜೆಕ್ಟ್ ವೈಸ್ ಎಕ್ಸಾಕ್ಟ್ ಆಗಲಿ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನು ಎರಡನೇದು ಅಂತಂದರೆ ಇದು ಕ್ವಶನ್ ಪೇಪರ್ ಟಫ್ನೆಸ್ ಮೇಲೆ ಹೋಗುತ್ತೆ. ಕ್ವಶನ್ ಪೇಪರ್ ಒಂದೊಂದು ಸಾರಿ ಈಸಿ ಬರುತ್ತೆ, ಒಂದೊಂದು ಸಾರಿ ಡಿಫಿಕಲ್ಟಿ ಬರುತ್ತೆ. ಡಿಫಿಕಲ್ಟ್ ಇದ್ದಾಗ ಡೌನ್ ಆಗುತ್ತೆ ಕಸ್ ಕಟ್ ಆಫು, ಈಸಿ ಇದ್ದಾಗ ಹೈಯೆಸ್ಟ್ ಆಗಿ ಹೋಗ್ತಾ ಹೋಗುತ್ತೆ. ಹೀಗಾಗಿ ಇದನ್ನೂ ಸಹಿತ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಈ ಎಲ್ಲ ಅಂಶಗಳನ್ನು ನೋಡ್ತಾ ಹೋಗಿತ್ತು ನೋಡೋದೇ ಆಗಿತ್ತು ಅಂತಂದರೆ ನಾವು ಎಕ್ಸಾಕ್ಟ್ ಆಗಿ ಸಬ್ಜೆಕ್ಟ್ ವೈಸ್ ಕಟ್ ಆಫನ್ನು ಹೇಳಲಿಕ್ಕೆ ಆಗಂಗಿಲ್ಲ. ಹೀಗಾಗಿ ನಾನೇನು ಮಾಡಿದ್ದೀನಿ, ಜನರಲ್ ಆಗಿ ಟೋಟಲಿ ಜನರಲ್ ಆಗಿ ಎಷ್ಟು ನಿಲ್ಲಬಹುದು ಅನ್ನೋದನ್ನು ಒಂದು ಸರಾಸರಿ ಡೇಟನ್ನು ಕೊಡ್ತಾ ಬರ್ತೀನಿ ಅಂತ. ನೀವು ನೀವು ಇನ್ನೊಂದು ಏನು ಮಾಡಿ ಅಂತಂದರೆ, ಈಗ ಆಲ್ರೆಡಿ ಆಗಿ ನೀವು ಕೀ ಆನ್ಸರ್ನ ನೋಡಿರ್ತೀರಿ, ಟೋಟಲ್ ಮಾರ್ಕ್ಸ್ ನಿಮಗೆ ಗೊತ್ತಿದೆ. ಇಟ್ ನಾನೇನು ಮಾಡಿದ್ದೀನಿ, ಗೂಗಲ್ ಫಾರ್ಮನ್ನು ಕೊಟ್ಟಿದ್ದೀನಿ ಕೆಳಗಡೆ. ಆ ಗೂಗಲ್ ಫಾರ್ಮನ್ನು ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಟೋಟಲ್ ಮಾರ್ಕ್ಸು ಮತ್ತು ನೀವು ಯಾವ ಕೆಟಗಿರಿಯಲ್ಲಿ ಬರ್ತೀರಿ ಅನ್ನೋದನ್ನು ನೀವು ಫಿಲಪ್ ಮಾಡಿ. ಓಕೆ, ಯಾಕಂತಂದರೆ ಈ ಕೆಟಗಿರಿಯನ್ನು ತೊಗೊಂಡು ಒಂದು ಅಂದಾಜಾಗಿ ನಾವು ಇನ್ನೊಂದು ಕಟ್ ಆಫ್ ನಾನು ಹೇಳ್ತೀನಿ ಅಂತ. ಈ ಪ್ರೆಸೆಂಟ್ಲಿ ನಾನು ಈ ಇಷ್ಟು ವರ್ಷ ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ನಾನು ಈ ಕಟ್ ಆಫ್ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನನಗನ್ಸಿದ ಮಟ್ಟಿಗೆ ಈ ವರ್ಷ ಆ, ಯಾರು ನೂರ ಅರವತ್ತರ ಮೇಲೆ ಮಾಡ್ತಾರೆ ಜನರಲ್ ಮೆರಿಟಲ್ಲಿ, ನೂರ ಅರವತ್ತು ಮತ್ತು ಪ್ಲಸ್, ಓಕೆ, ಭಾಳ ಮಾಡಿ ಪ್ಲಸ್ ಆರ್ ಮೈನಸ್ ತ್ರೀ ಇರ್ತದೆ ಇದು, ಇಷ್ಟು ಮಾಡ್ತಾರೋ ಅವ್ರದ್ದೆಲ್ಲರದ್ದು ಆಗುತ್ತೆ. ಆದರೆ ಇದು ಸಬ್ಜೆಕ್ಟಿಂದ ಸಬ್ಜೆಕ್ಟಿಗೆ ಡಿಫರೆನ್ಸ್ ಇರ್ತದೆ. ಇದು ಸಮ ಗಮನದಲ್ಲಿ ಇಟ್ಕೊಂಡ್ರೆ ಕೆಲವೊಂದು ಸಬ್ಜೆಕ್ಟಲ್ಲಿ ಡೌನ್ ಆಗುವಂಥ ಚಾನ್ಸ್ ಇದೆ. ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಹಿಂಗೆ ಡಿಫಿಕಲ್ಟ್ ಇರುವಂಥ ಸಬ್ಜೆಕ್ಟಲ್ಲಿ ಡೌನ್ ಆಗುತ್ತೆ, ಒನ್ ಫಿಫ್ ಫೋರ್ಟಿ ಫೈವ್ ಒನ್ ಫಿಫ್ಟಿಗೆ ಬರುತ್ತೆ. ಓಕೆ, ಆದರೂ ಸಹಿತ ನಾವೇನು ಮಾಡಬೇಕು, ಒಂದೂರ ಅರವತ್ತು ಯಾರ್ದಾಗಿದೆ ಅವರು ಸೇಫ್ ಝೋನಲ್ಲಿ ಇದ್ದೀರಂತೇಳಿ ಕಂಪಲ್ಸರಿ ಆಗುವಂಥದ್ದೇ ಜನರಲ್ ಮೆರಿಟಲ್ಲಿ. ಅದೇ ರೀತಿಯಾಗಿ ಕೆಟಗರಿ ಒಂದಲ್ಲಿ ಯಾರು ಒಂದೂರ ಐವತ್ತೈದು ಮಾಡಿದ್ದೀರಿ ಅವ್ರದ್ದು ಕಡ್ಡಾಯವಾಗಿ ಕಂಪಲ್ಸರಿಯಾಗಿ ಆಗುತ್ತೆ. ಬಟ್ ಕೆಲವೊಂದಿಷ್ಟು ಸಬ್ಜೆಕ್ಟಲ್ಲಿ ಇದು ಏರುಪೇರು ಆಗುವಂಥ ಚಾನ್ಸ್ ಇದೆ. ಕೆಲವೊಂದಿಷ್ಟು ಈಜಿ ಸಬ್ಜೆಕ್ಟ್ಗಳಿರ್ತವೆ, ಅದರಲ್ಲಿ ಒನ್ ಸಿಕ್ಸ್ಟಿ ಆಗ್ಬೋದು. ಕೆಲವೊಂದಿಷ್ಟು ಡಿಫಿಕಲ್ಟ್ ಸಬ್ಜೆಕ್ಟ್ ಇರ್ತದೆ, ಒನ್ ಫಾರ್ಟಿ ಫೈವ್ ಆಗ್ಬೋದು. ಅಂದರೆ ಈ ರೀತಿ ಏರುಪೇರು ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಟು ಎದ ಟು ಎದಲ್ಲಿ ಒನ್ ಫಿಫ್ಟಿ ಮಾಡಿದವರು ಆರಾಮಾಗಿ ಆಗ್ತೀರಿ. ಟೂ ಬಿದಲ್ಲಿ ಸಹಿತ ಒನ್ ಫಿಫ್ಟಿ ಆದವರು ಆರಾಮಾಗಿ ಆಗ್ತೀರಿ. ಇಲ್ಲಿಯೂ ಸಹಿತ ಹೆಚ್ಚು ಕಡಿಮೆ ಆಗುವಂಥದ್ದಿದೆ. ತ್ರೀ ಎ ತ್ರೀ ಬಿ ಏನಿದೆ ಆಲ್ಮೋಸ್ಟ್ ಅಲ್ಲಾಗಿ ಜನರಲ್ ಮೆರಿಟ್ ಈಕ್ವಲೆಂಟ್ ಆಗಿರ್ತದೆ. ಹೀಗಾಗಿ ಇದು ಒನ್ ಸಿಕ್ಸ್ಟಿ ಮಾಡಿದರೆ ನೀವು ಸೇಫ್ ಆ್ಯಂಡ್ ಸೇಫ್ ಝೋನಲ್ಲಿ ಇದ್ದಂಗೆ. ನೆಕ್ಸ್ಟು ಎಸ್ ಸಿ ಮತ್ತು ಎಸ್ ಟಿಗೆ ಸಂಬಂಧಪಟ್ಟಂಗೆ ಎಸ್ ಸಿಯಲ್ಲಿ ಒನ್ ಫ ಒನ್ ಫಿಫ್ಟಿ ಅಂತೂ ಮಾಡಲೇಬೇಕು, ಎಸ್ ಟಿಯಲ್ಲಿ ಒನ್ ಫಾರ್ಟಿ ಫೈವ್ ಆಗಿರಲೇಬೇಕು. ಅಂದರೆ ಆದರೆ ನೀವು ಈಸಿಯಾಗಿ ಕ್ರಾಸ್ ಮಾಡ್ತೀರಂತ. ಪಿ ಡಬ್ಲ್ಯೂ ಡಿಯಲ್ಲಿ ಒಂದೂರ ಮೂವತ್ತಾದರೂ ಮಿನಿಮಮ್ ಮಾಡ್ಕೊಂಡಿರಲೇಬೇಕು. ಅಂದರೆ ಈ ಗುಂಪಿನವರು ಇಷ್ಟಿಷ್ಟು ಅಂಕಗಳನ್ನು ಪಡೆದಿದ್ದೇ ಆಗಿತ್ತು ಅಂತಂದರೆ ನೀವು ಈಸಿಯಾಗಿ ಕೆ ಸೆಟ್ಟನ್ನು ಕ್ಲಿಯರ್ ಮಾಡಲಿಕ್ಕೆ ಅವಕಾಶವಿದೆ. ಇದೇ ಫೈನಲ್ ಅಲ್ಲ, ಇದು ಸಬ್ಜೆಕ್ಟ್ ವೈಸ್ ಚೇಂಜ್ ಆಗ್ತಾ ಬರುತ್ತೆ, ಪ್ಲಸ್ ಆರ್ ಮೈನಸಲ್ಲಿ ಹೋಗುತ್ತೆ. ಭಾಳ ಮಾಡಿ ಇದು ಏನು ಮಾಡುತ್ತೆ, plus five or minus five ಮಾರ್ಕ್ಸಲ್ಲಿ ಈ ರೇಂಜಲ್ಲೇ ಇರುತ್ತೆ. ಉದಾಹರಣೆಗೆ ಕೆಟಗರಿ ಒಂದು ಒನ್ ಫಿಫ್ಟಿ ನಿಲ್ಬೋದು, ಕೆಲವೊಂದಿಷ್ಟು ಒನ್ ಸಿಕ್ಸ್ಟಿಗೆ ಬಂದು ನಿಲ್ಬೋದು, ಈ ರೀತಿ ರೇಂಜಲ್ಲಿ ಇರ್ತದೆ. ಅದು ಸಬ್ಜೆಕ್ಟ್ ವೈಸ್ ಇರ್ತದೆ ಮತ್ತು ಯಾರಿಗೂ ಸಹಿತ ಈ ಸಂಭವನೀಯ ಕಟ್ ಆಫನ್ನು ಅಂದಾಜಾಗಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಆ ಸಬ್ಜೆಕ್ಟಿನ ಡಿಫಿಕಲ್ಟಿ ಲೆವೆಲ್ ಮತ್ತು student number of student attended ಅನ್ನುವಂಥದ್ದು ಬರ್ತದೆ. ಇದ್ರ ಮೇಲೆ ಈ ಕಟ್ ಆಫ್ ನಿಲ್ಲೋದು. ಓಕೆ, ಹೀಗಾಗಿ ಸಬ್ಜೆಕ್ಟ್ ವೈಸ್ ಹೇಳಲಿಕ್ಕೆ ಬರೋಂಗಿಲ್ಲ. ಕೆಟಗಿರಿ ವೈಸ್ ನಾನು ಇಷ್ಟಿಷ್ಟು ಒಂದು ನಂಬರನ್ನು ಕೊಟ್ಟಿದ್ದೀನಿ. ಈ ನಂಬರನ್ನು ಯಾರು ಕ್ರಾಸ್ ಮಾಡಿದಿರಿ ಅವರು ಆಲ್ಮೋಸ್ಟ್ ಆಗಿ ಕೆ ಸೆಟ್ಟನ್ನು ಈಸಿಯಾಗಿ ಕ್ಲಿಯರ್ ಮಾಡ್ಕೊಳ್ತಾರೆ. Okay, thank you.